Audio Jungle.
Karnataka ರಾಜ್ಯ ಹೋಟೆಲ್ಗಳ ಸಂಘದ ರಾಜ್ಯ ಮಟ್ಟದ ಜಿಲ್ಲಾವಾರು ಸಂಘಗಳ ಸಂಘಟನಾ ಸಮ್ಮಿಲನ ಸಮಾರಂಭವನ್ನು ನಾಳೆ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು, ಹೆಸರಾಂತ ಹೋಟೆಲ್ ಮಾಲೀಕರಿಗೆ, ಸಾಧಕರಿಗೆ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಹೋಟೆಲ್ ಸಂಘದ ಅಧ್ಯಕ್ಷ ಜಿ.ಕೆ. ಶೆಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪ್ರಮುಖರು ಹಾಗೂ ಪದಾಧಿಕಾರಿಗಳು ಇದೇ ವೇಳೆ ಉಪಸ್ಥಿತರಿದ್ದರು.
ಡಾಕ್ಟರೇಟ್ ಪದವಿ ಬಂದಿದೆ. ಅವರಿಗೆ ಕೂಡ ಒಂದು ಅಭಿನಂದನೆಯನ್ನ ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. 1,000 ಜನ ಆಗ್ಬೋದು ಅಂದ್ಕೊಂಡು ಒಂದು ನಿರೀಕ್ಷೆ ಇದ್ದೀವಿ. ಅದಕ್ಕೆ ಒಂದ್ಸರಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಯ ನಮ್ಮ ಉದ್ಯಮದವರನ್ನ, ಸಂಘದವರನ್ನ ನಾವು ಒಟ್ಟಾಗಿ ನಮ್ಮ ಒಳಗೆ ಒಂದು ಉದ್ಯಮದ ಸಂಘದ ಆಗು ಹೋಗುಗಳ ಬಗ್ಗೆ ಒಂದು ವಿಚಾರ ವಿನಿಮಯ ಮಾಡಿಕೊಳ್ಳುವಂತ ಕಾರ್ಯಕ್ರಮ. ಹಾಗೆ ತಮಗೆ ಗೊತ್ತಿರುತ್ತೆ, ಆಗಿಂದಾಗ ಹೊಸ ಕಾನೂನು, ಆಮೇಲೆ ಉದ್ಯಮದ ಕೂಡ ಹೊಸತನ ಬರ್ತಾ ಇರುತ್ತೆ. ಈ ಹೊಸತನವನ್ನ ನಮ್ಮ ಉದ್ಯಮದಲ್ಲಿ ಹೇಗೆ ಉಳಿಸ್ಕೋಬೇಕು ಇವತ್ತಿಗೆ ತಮಗೆ ಗೊತ್ತಿದೆ. ಯಾಕಂದ್ರೆ ಹಿಂದೆ ಕೆಲಸ ಕೊಡೋದು, ಕೆಲಸ ಸಿಗುವುದಿಲ್ಲ ಇತ್ತು. ಕೆಲಸ ಕೊಟ್ಟರೆ ಸಾಕು ಅಂತ. ಇವತ್ತು ಕೆಲಸಕ್ಕೆ ಕೆಲಸಗಾರ ಸಿಗ್ತಾ ಇಲ್ಲ. ಜೊತೆಗೆ ಅವರಿಗೆ ಕೌಶಲ್ಯ ಪರಿಣತಿಯನ್ನ ಅಥವಾ ಕೊಡುವಂತದ್ದು. ಅದೇ ರೀತಿಯಲ್ಲಿ ತಮಗೆ ಗೊತ್ತಿದೆ, ಇವತ್ತು ಫುಡ್ ಸೇಫ್ಟಿ ಆಕ್ಟ್, ಈ ಫುಡ್ ಸೇಫ್ಟಿ ಆಕ್ಟ್ ಕೂಡ ನಾವು ಅವರಿಗೆ ಆಗಿಂದಾಗ ತರಬೇತಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಈ ತರ ಕಾರ್ಯಕ್ರಮಗಳು ಬಂದಾಗ ಬೇರೆ ಬೇರೆ ವಿಭಾಗದಿಂದ ನಮ್ಮ ಉದ್ಯಮದವ್ರು ಬಂದಾಗ, ಈಗ ನಮ್ಮ ರಾಜ್ಯದವರು ಅಲ್ಲದೆ ಈ ಉದ್ಯಮ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಷ್ಟ್ರೀಯ ಹೋಟೆಲ್ ಸಂಘದ ಅಧ್ಯಕ್ಷರಾದ ಪ್ರದೀಪ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ದಕ್ಷಿಣ ವಿಭಾಗದ ಒಂದು ಹೋಟೆಲ್ ಸಂಘ ಇದೆ, South India Hotel Restaurant Association ಅಂತ ಇದೆ. ಅದರ ಅಧ್ಯಕ್ಷರಾದ ಶ್ಯಾಮರಾಜ್ ಅವರು ಬರ್ತಾ ಇದ್ದಾರೆ. ಹಾಗೇನೆ ದಕ್ಷಿಣ ಭಾರತದ ಪಂಚ ರಾಜ್ಯಗಳ ರಾಜ್ಯ ಹೋಟೆಲ್ ಸಂಘದ ಅಧ್ಯಕ್ಷರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.